ನಮಸ್ಕಾರ ರೈತ ಬಂಧುಗಳೇ, ಇತ್ತೀಚೆಗೆ ಕಳೆದ 2-3 ವರ್ಷದಲ್ಲಿ ನೀವು ನೋಡೋದಾದ್ರೆ ಅಡಿಕೆಗೆ ಅಂಬ್ರೇಷಿಯಾ ಬೀಟಲ್ ದುಂಬಿ ಅನ್ನೋ ಒಂದು ಕೀಟ ತುಂಬಾ ವ್ಯಾಪಕವಾಗಿ ಹರಡ್ತಾ ಇದೆ. ಈ ಒಂದು ದುಂಬಿ ನಮ್ಮ ಅಡಿಕೆ ಗಿಡಕ್ಕೆ ಯಾಕೆ ಬಂತು, ಇದರ ಹಿಂದೆ ಇರತಕ್ಕಂಥ ಕಾರಣಗಳಾದ್ರೂ ಏನು? ಎಷ್ಟೋ ಮರಗಳಿರ್ತವೆ, ಆದ್ರೂ ನಮ್ಮ ಅಡಿಕೆ ಗಿಡಕ್ಕೆ ಇದು ಯಾಕೆ ಬರುತ್ತೆ? ಈ ದುಂಬಿಯ ಹಾನಿ ಯಾವ ತರ ಇರುತ್ತೆ, ಇದನ್ನ ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಈ ಅಂಬ್ರೇಷಿಯಾ ದುಂಬಿ ಅನ್ನೋದು ಇದು ಫಂಗಸ್ ಅನ್ನ ರಿಲೀಸ್ ಮಾಡ್ತಕ್ಕಂತ ಒಂದು ಕೀಟ ಇದಾಗಿರುತ್ತೆ. ಈ ಒಂದು ಕೀಟಕ್ಕೆ ಎಲ್ಲಿ ಒಂದು ಎಥನಾಲ್ ಇರುತ್ತೆ ಅದು ಇದಕ್ಕೆ ತುಂಬಾ ಅಟ್ರಾಕ್ಟೆಂಟ್ ಆಗಿ ಇದಕ್ಕೆ ಫೀಲ್ ಕೊಡುತ್ತೆ. ಯಾವ ಒಂದು ಮರದಲ್ಲಿ ಎಥನಾಲ್ ರಿಲೀಸ್ ಆಗುತ್ತೋ ಆ ಒಂದು ಮರ ಇದಕ್ಕೆ ಹೋಸ್ಟ್ ಅಂದ್ರೆ ಅದಕ್ಕೆ ಆಹಾರವಾಗಿ ಅದು ಅಲ್ಲಿ ತಾನು ದಾಳಿ ಮಾಡುತ್ತೆ. ಇತ್ತೀಚೆಗೆ ನಮ್ಮ ಅಡಿಕೆ ಗಿಡದಲ್ಲೂ ಎಥನಾಲ್ ಪ್ರೊಡಕ್ಷನ್ ಆಗ್ಲಿಲ್ಲ ಅಂದ್ರೂ ಅಡಿಕೆ ಮರಕ್ಕೆ ಈ ಒಂದು ಕೀಟ ದಾಳಿಯನ್ನ ಮಾಡ್ತಾ ಇದೆ. ಇದು ಹಿಂದೆ ಇರ್ತಕ್ಕಂಥ ರೀಸನ್ ಏನಂತಂದ್ರೆ, ನಾವು ಇತ್ತೀಚೆಗೆ ನಮ್ಮ ಅಡಿಕೆ ಮರಕ್ಕೆ ಬಳಸ್ತಕ್ಕಂಥ ಒಂದು ಗೊಬ್ಬರದಲ್ಲಿ ಪ್ರತಿಯೊಬ್ಬರು ಅಡಿಕೆ ಇಳುವರಿ ಜಾಸ್ತಿ ಆಗಲಿ ಅಂತೇಳಿ ಶುಗರ್ ಕೇನ್ ಪ್ರೆಸ್ ಮಡ್ಡಿಂದ ತಯಾರಿಸಲ್ಪಟ್ಟಂತಹ ಬಗಾಸ್ ಯುಕ್ತ ಗೊಬ್ಬರಗಳನ್ನ ತುಂಬಾ ಉಪಯೋಗಿಸ್ತಾ ಇದ್ದೀವಿ. ನಿಮಗೆ ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಅನೇಕ ಕಂಪನಿಯ ಆರ್ಗ್ಯಾನಿಕ್ ಮ್ಯಾನರ್ಗಳು ನೀವೇನ್ ನೋಡಿರ್ತೀರಾ, ಇವು ಎಲ್ಲವೂ ಶುಗರ್ ಕೇನ್ ಪ್ರೆಸ್ ಮಡ್ಡಿಂದಾನೇ ರೆಡಿ ಮಾಡಿರ್ತಾರೆ. ಶುಗರ್ ಕೇನ್ ನ ಒಂದು ಬೈ ಪ್ರಾಡಕ್ಟ್ ಆಗಿರ್ತಕ್ಕಂಥ ಎಥನಾಲು ಈ ಒಂದು ಅಂಬ್ರೇಷಿಯಾ ದುಂಬಿಗೆ ಇದು ಒಂದು ಅಟ್ರಾಕ್ಟೆಂಟ್ ಆಗಿ ಪರಿಣಮಿಸ್ತಾ ಇದೆ. ನಾವು ಇಳುವರಿ ಜಾಸ್ತಿ ಆಗ್ಲಿ ಅಂತ ಹೇಳಿ ಸುಮಾರು ಕಂಪನಿಯ ಯಾವ್ಯಾವ್ದು ಆರ್ಗ್ಯಾನಿಕ್ ಮ್ಯಾನರ್ ಗೊಬ್ಬರಗಳನ್ನ, ಸಾವಯವ ಗೊಬ್ಬರಗಳನ್ನ ಬಳಸ್ತಿದೀವಿ. ಇದರ ಎಲ್ಲಾ ಮೂಲ ಒಂದು ಕೆರಿಯರ್ ಮೆಟೀರಿಯಲ್ಲೇ ಶುಗರ್ ಕೇನ್ ಬಗಸ್ ಆಗಿರುತ್ತೆ. ನೀವು ಯಾವುದೇ ಕಂಪನಿಯನ್ನ ತಗೊಂಡ್ ನೋಡಿ, ಸುಮಾರು ಕಂಪನಿಯ ಕೆರಿಯರ್ ಮೆಟೀರಿಯಲ್ ಈ ಒಂದು ಬಗಸ್ ಆಗಿರುತ್ತೆ. ಈ ಒಂದು ಕೀಟ ಏನ್ ಮಾಡುತ್ತೆ ಅಂತಂದ್ರೆ, ಯಾವ ಒಂದು ಮರ ಸ್ಟ್ರೆಸ್ಸಿಗೆ ಒಳಗಾಗಿರುತ್ತೆ, ವೀಕ್ ಆಗಿರುತ್ತೆ, ಆ ಒಂದು ಮರಕ್ಕೆ ಇದು ದಾಳಿಯನ್ನ ಮಾಡ್ತದೆ. ಅದು ಅಲ್ಗಡೆ ಹೋಗ್ಬಿಟ್ಟು ಇದು ಯಾವುದೇ ಒಂದು ಮರವನ್ನ ತಿಂದು ಬದುಕೋದಿಲ್ಲ. ಇದು ಏನ್ ಮಾಡುತ್ತೆ ಅಂತಂದ್ರೆ ಒಂದು ಮರದ ಒಳಗಡೆ ಹೋಗ್ಬಿಟ್ಟು ರಂಧ್ರವನ್ನ ಮಾಡುತ್ತೆ. ನೀವು ಸಾಮಾನ್ಯವಾಗಿ ಯಾವುದೇ ಒಂದು ಮರ ನೋಡಿದ್ರೆ ಒಂದು ಪಿನ್ ಹೋಲಲ್ಲಿ ಚುಚ್ಚಿದಂತಹ ಒಂದು ರಂಧ್ರ ನಿಮಗೆ ಕಂಡುಬರುತ್ತೆ. ಈ ಒಂದು ರಂಧ್ರವನ್ನ ಮಾಡಿರ್ತಕ್ಕಂಥದ್ದು ಈ ಒಂದು ದುಂಬಿ ಆಗಿರುತ್ತೆ. ಈ ಒಂದು ರಂಧ್ರವನ್ನ ಮಾಡುವ ಮುಖಾಂತರ ಇದು ಒಂದು ಮರಕ್ಕೆ ಎಂಟ್ರಿ ಕೊಡುತ್ತೆ. ಅಲ್ಲಿ ಎಂಟ್ರಿ ಕೊಟ್ಬಿಟ್ಟು ಇದು ತನ್ನ ದೇಹದಲ್ಲಿ ಇರ್ತಕ್ಕಂಥ ಈ ಒಂದು ಶಿಲೀಂಧ್ರನ ಹೊರಗಡೆ ಹಾಕುತ್ತೆ. ಈ ದೇಹದಿಂದ ಹೊರಗಡೆ ಬರ್ತಕ್ಕಂಥ ಶಿಲೀಂಧ್ರ ಆ ಒಂದು ಮರದಲ್ಲಿ ಇರ್ತಕ್ಕಂಥ ಎಲ್ಲಾ ನ್ಯೂಟ್ರಿಯೆಂಟ್ಸ್ಗಳನ್ನ ಇದು ತಿಂದುಬಿಟ್ಟು ಅಲ್ಲಿ ಒಂದು ಬಿಳಿ ಹತ್ತಿ ಬಣ್ಣದ ಒಂದು ಮೇಲ್ಗಡೆ ಫುಡ್ ಅನ್ನ ಅದು ಪ್ರೊಡ್ಯೂಸ್ ಮಾಡುತ್ತೆ. ಇದೇ ಆ ಒಂದು ಶಿಲೀಂಧ್ರದ ಮೈಸಿಲಿ ಆಗಿರುತ್ತೆ. ನೀವು ಇಲ್ಲಿ ಕೇಳ್ಬೋದು, ನಾವೆಷ್ಟೋ ಒಂದು ಬ್ಯಾಕ್ಟೀರಿಯಾ ಬರ್ಬಾರ್ದು, ಫಂಗಲ್ ಬರ್ಬಾರ್ದು ಅಂತ ಹೇಳಿ ನಮ್ಮ ಕೈಗೆ ಸ್ಯಾನಿಟೈಸರ್, ಎಥನಾಲ್ ಅನ್ನ ಹಾಕೊಳ್ತೀವಿ. ಬಟ್ ಆದ್ರೆ ಎಷ್ಟೋ ಈ ಒಂದು ಶಿಲೀಂಧ್ರನ ಬ್ಯಾಕ್ಟೀರಿಯಾನ ಕೊಲ್ಲತಕ್ಕಂತ ಈ ಒಂದು ಎಥನಾಲು ಈ ಒಂದು ಶಿಲೀಂಧ್ರನ ಇದು ಕೊಲ್ಲೋದಿಲ್ಲ. ಇದೇ ಒಂದು ಇದರ ವಿಶೇಷತೆ ಆಗಿರುತ್ತೆ. ಇದು ಈ ಒಂದು ಶಿಲೀಂಧ್ರನ ತಿಂತಕ್ಕಂತ ಬೇರೆ ಶಿಲೀಂಧ್ರ ಈ ಒಂದು ಶಿಲೀಂಧ್ರದ ಕಳೆ ಏನಿರುತ್ತೆ ಇವುಗಳನ್ನ ಸಪ್ರೆಸ್ ಮಾಡುತ್ತೆ. ಇದು ಮುಖ್ಯವಾಗಿ ಟ್ರೈಕೋಡರ್ಮಾ ಎಂಬ ಶಿಲೀಂಧ್ರವನ್ನ ಸಪ್ರೆಸ್ ಮಾಡುತ್ತೆ. ಪೆನ್ಸಿಲಮ್ ಈ ರೀತಿಯಾಗಿರ್ತಕ್ಕಂಥ ಆಸ್ಪರ್ಜಿಲಸ್ ಶಿಲೀಂಧ್ರಗಳನ್ನ ಇದು ಸಪ್ರೆಸ್ ಮಾಡುತ್ತೆ. ಈ ರೀತಿಯಾಗಿ ಈ ಒಂದು ಶಿಲೀಂಧ್ರಕ್ಕೆ ಯಾವುದೇ ಕಳೆ ಶಿಲೀಂಧ್ರಗಳು ಅಲ್ಲಿ ಬರೋದಿಲ್ಲ. ಯಾಕಂತಂದ್ರೆ ಅಲ್ಲಿ ಬರ್ತಕ್ಕಂಥ ಎಲ್ಲಾ ಶಿಲೀಂಧ್ರವನ್ನ ಈ ಒಂದು ಎಥನಾಲ್ ಅಲ್ಲಿ ಸಾಯಿಸ್ಬಿಡುತ್ತೆ. ತದನಂತರ ಇದು ಏನಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ ಹತ್ತಿ ಬಣ್ಣದನ್ನ, ಇದರ ಹುಳದ ಮರಿಗಳು ಆ ಒಂದು ಹತ್ತಿ ಬಣ್ಣದ ಆಹಾರವನ್ನ ತಿಂದು ಅಲ್ಲಿ ಜೀವಿಸ್ತವೆ. ಈ ರೀತಿಯಾಗಿ ಜೀವಿಸ್ಬಿಟ್ಟು ತನ್ನ ಮರಿಗಳು ದೊಡ್ಡದಾಗ್ಬಿಟ್ಟು ಇದೇ ರೀತಿಯಾದಂತಹ ಶಿಲೀಂಧ್ರವನ್ನ ಪ್ರೊಡ್ಯೂಸ್ ಮಾಡ್ಕಂತ ಮಾಡ್ಕಂತ ಕೊನೆಗೆ ನೀವು ಅದೇನಾಗುತ್ತೆ ಅಂತ ಅಂದ್ರೆ ಕೊನೆ ಸ್ಟೇಜ್ ಅಲ್ಲಿ ಆ ಮರದಲ್ಲಿ ಇರ್ತಕ್ಕಂಥ ಎಲ್ಲಾ ನ್ಯೂಟ್ರಿಯೆಂಟು ಈ ಒಂದು ಶಿಲೀಂಧ್ರ ಅಬ್ಸರ್ವ್ ಆಗ್ಬಿಟ್ಟು ಮರ ವೀಕ್ ಆಗ್ಬಿಟ್ಟು ಗರಿ ಎಲ್ಲ ಜೋತ್ ಬಿದ್ದು ಅದರಿಂದ ಅಂಟು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ಅಂಟು ಬರೋದಕ್ಕೆ ಸ್ಟಾರ್ಟ್ ಆದ ನೆಕ್ಸ್ಟ್ ಸಿಂಪ್ಟಮ್ಸ್ ಅಲ್ಲೇ ಆ ಮರ ಸತ್ತು ಹೋಗುತ್ತೆ. ಈ ಒಂದು ಕೀಟದ ನಿಯಂತ್ರಣಕ್ಕೆ ನೀವು ಬರೋದಾದ್ರೆ ಆದಷ್ಟು ನಿಮ್ಮ ತೋಟದಲ್ಲಿ ನೀವೇನಾದ್ರೂ ಈ ರೀತಿಯಾದಂತಹ ಆರ್ಗ್ಯಾನಿಕ್ ಮ್ಯಾನರ್ಗಳನ್ನ, ಸಾವಯವ ಗೊಬ್ಬರನ, ಈ ಒಂದು ರೀತಿಯ ಗೊಬ್ಬರಗಳನ್ನ ನೀವು ಬಳಸ್ತಿದ್ರಿ ಅಂದ್ರೆ ಆದಷ್ಟು ಇಂಥ ಗೊಬ್ಬರಗಳನ್ನ ನೀವು ನಿಲ್ಲಿಸಬೇಕಾಗುತ್ತೆ. ನಿಮ್ಮ ತೋಟದಲ್ಲಿ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅನ್ನ ಅಲ್ಲಿ ಕೈಗೊಳ್ಳಬೇಕಾಗ್ತದೆ. ಈ ಒಂದು ಬಾಧೆಗೆ, ತೀರಾ ಬಾಧೆಗೆ ಒಳಗಾದಂತಹ ಮರಗಳನ್ನ ನೀವು ತೆಗೆದ್ಬಿಟ್ಟು ಸುಟ್ಟಾಕ್ಬೇಕಾಗುತ್ತೆ. ಈ ರೀತಿ ಯಾವ ತೋಟದಲ್ಲಿ ಇರುತ್ತೆ, ನೀವು ಈ ಒಂದು ತೋಟದಲ್ಲಿ ಪೈರಥ್ರಾಯ್ಡ್ ಗುಂಪಿಗೆ ಸೇರಿದಂತಹ ಕೀಟನಾಶಕಗಳಾದ ಲ್ಯಾಂಬ್ಡಾ ಸೈಲೋತ್ರಿನ್, ಬೀಟಾ ಸೈಲೋತ್ರಿನ್, ಈ ರೀತಿಯಾದಂತಹ ಶಿಲೀಂಧ್ರನಾಶಕ ಕೀಟನಾಶಕಗಳನ್ನ ಅಲ್ಲಿ ನೀವು ಸ್ಪ್ರೇ ಮಾಡಿಬಿಟ್ಟು ಈ ಒಂದು ಕೀಟದನ್ನ ಹತೋಟಿ ಮಾಡಬೇಕಾಗುತ್ತೆ. ಈ ಒಂದು ಕೀಟನಾಶಕದ ಜೊತೆಗೆ ಸಿಸ್ಟಮಿಕ್ ಆಕ್ಷನ್ ಇರ್ತಕ್ಕಂಥ ಯಾವುದಾದರೂ ಒಂದು ಶಿಲೀಂಧ್ರನಾಶಕನ ಅಲ್ಲಿ ತೆಗೆದುಕೊಳ್ಳೋದು ತುಂಬಾ ಸೂಕ್ತವಾಗಿರ್ತದೆ. ನಿಮ್ಗೆಲ್ಲ ಸಾಮಾನ್ಯವಾಗಿ ಒಂದು ಗಾದೆ ಮಾತು ಯಾವಾಗ್ಲೂ ನೆನಪಿರುತ್ತೆ, ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು. ಅದೇ ರೀತಿ ಎಥನಾಲಿಗೆ ಅಟ್ರಾಕ್ಟ್ ಆಗುವಂತಹ ಈ ಒಂದು ಅಂಬ್ರೇಷಿಯಾ ದುಂಬಿನ ನಾವು ಯಾವುದೇ ಟೈಮಲ್ಲಿ ಒಂದು ಕೀಟನಾಶಕವನ್ನ ಸಿಂಪರಣೆ ಮಾಡುವಂತ ಸಮಯದಲ್ಲಿ ಅದಕ್ಕೆ ಎಥನಾಲ್ ಅನ್ನ ಉಪಯೋಗಿಸ್ಬೇಕು. ಇಲ್ಲಿ ನೀವು ಕೇಳೋದು, ಸರ್ ಎಲ್ಲಿ ಎಥನಾಲ್ ಸಿಗುತ್ತೆ ಅಂತ ಹೇಳಿ. ನಿಮ್ಗೇನಾದ್ರೂ ಎಥನಾಲ್ ಸಿಗ್ಲಿಲ್ಲ ಅಂತಂದ್ರೆ ನೀವು ಉಪಯೋಗಿಸ್ತಕ್ಕಂಥ ಹ್ಯಾಂಡ್ ಸ್ಯಾನಿಟೈಸರ್ನೇ ಅಲ್ಲಿ ಹಾಕ್ಬಿಟ್ಟು ಬಳಸಿಬಿಟ್ಟು ನೀವು ಅಲ್ಲಿ ಸ್ಪ್ರೇ ಮಾಡಿದ್ರು ಓಕೆ ಆಗುತ್ತೆ. ಯಾಕಂತ ಅಂದ್ರೆ ಈ ಒಂದು ಎಥನಾಲು ಅಲ್ಲಿ ಒಳಗೆ ಅಡಗಿಕೊಂಡಿರ್ತಕ್ಕಂಥ ಈ ಒಂದು ದುಂಬಿಯನ್ನ ಹೊರಗೆ ತೆಗೆದ್ಬಿಟ್ಟು ಅದು ಅಲ್ಲಿ ಸಾಯಿಸುತ್ತೆ, ಒಂದು ಪಾಯ್ಸನ್ ಬೇಟ್ ಆಗಿ ಇದು ಕೆಲಸ ಮಾಡುತ್ತೆ. ಅದೇ ರೀತಿ ನೀವು ಈ ಒಂದು ಹ್ಯಾಂಡ್ ಸ್ಯಾನಿಟೈಸರ್ನ ಯಾವ್ದಾದ್ರು ಒಂದು ಬಾಟಲ್ನಲ್ಲಿ ಹಾಕ್ಬಿಟ್ಟು ಅಲ್ಲಿ ಯಾವ್ದಾದ್ರು ಪೈರಥ್ರಾಯ್ಡ್ ಗುಂಪಿನ ಕೀಟನಾಶಕ ಹಾಕ್ಬಿಟ್ಟು ಮರದಲ್ಲಿ ಅಲ್ಲಲ್ಲೇ ನೇತಾಕ್ಬೇಕಾಗ್ತದೆ. ಈ ರೀತಿಯಾಗಿ ನೇತಾಕ್ತದಿಂದ ಅಲ್ಲಿ ಇರ್ತಕ್ಕಂಥ ಈ ಒಂದು ಎಥನಾಲ್ಗೆ ಒಳಗಡೆ ಇರ್ತಕ್ಕಂಥ ಒಂದು ದುಂಬಿ ಅಟ್ರಾಕ್ಟ್ ಆಗ್ಬಿಟ್ಟು ನಿಮ್ಮ ಮರವನ್ನ ಬಿಟ್ಬಿಟ್ಟು ಅದು ಅಲ್ಲಿ ಹಾರಿ ಹೋಗಿ ಕುತ್ಕೊಂಡ್ಬಿಟ್ಟು ಸತ್ತೋಗ್ಬಿಡುತ್ತೆ. ಈ ಒಂದು ಪಾಯ್ಸನ್ ಬೆಟ್, ಈ ಒಂದು ಎಥನಾಲ್ ಏನ್ ಬಾಟ್ಲಿಲಿ ಹಾಕೊಂಡು ತೋರಿಸಿದ್ನಲ್ಲ, ಇದನ್ನ ಆದಷ್ಟು ನೀವು ಚೇಂಜ್ ಮಾಡ್ಬೇಕಾಗುತ್ತೆ. ನೀವು ಈ ಒಂದು ಕೀಟನಾಶಕಗಳನ್ನ ಈ ಒಂದು ಎಥನಾಲ್ ಜೊತೆ ಹಾಗೂ ಇದಕ್ಕೆ ಸ್ವಲ್ಪ ಬೆಲ್ಲವನ್ನ ಮಿಶ್ರಣ ಮಾಡ್ಬಿಟ್ಟು ಇವುಗಳನ್ನ ಸ್ಟಿಕ್ಕರ್ ಮಿಶ್ರಣ ಮಾಡ್ಬಿಟ್ಟು ಈ ಒಂದು ಅಡಿಕೆ ಮರಕ್ಕೆ ನೀವು ಸ್ಪ್ರೇ ಮಾಡಿ.
ಸ್ಪ್ರೇ ಮಾಡಿದ ನಂತರ ಅದು ಹಾಳಾಗದ ಹಾಗೆ ಈ ಒಂದು ಯಾವ್ಯಾವ ತೂತಿರುತ್ತೆ ಅಲ್ಲಿ ನೀವು ಸಾಧ್ಯ ಆಯ್ತು ಅಂದ್ರೆ ಈ ಒಂದು ಕೀಟನಾಶಕದಲ್ಲಿ ಅದ್ದಿರ್ತಕ್ಕಂಥ ಯಾವ್ದಾದ್ರು ಮಣ್ಣನ್ನ ಮಿಕ್ಸ್ ಮಾಡಿ ಒಂದು ಕೀಟನಾಶಕದಲ್ಲಿ ಅದ್ರ ಜೊತೆ ಒಂದು ಶಿಲೀಂಧ್ರನಾಶಕವನ್ನ ಮಿಕ್ಸ್ ಮಾಡಿ ಆ ಒಂದು ಮಣ್ಣಿನ ಒಂದು ಅಂಟನ್ನ ತಯಾರು ಮಾಡ್ಕೊಳ್ಳಿ. ಈ ಮಣ್ಣಿನ ಅಂಟನ್ನ ಬಂದಿರತಕ್ಕಂತ ಈ ಒಂದು ತೂತುಗಳಿಗೆ ಮುಚ್ಚಬೇಕಾಗುತ್ತೆ. ಈ ರೀತಿಯಾಗಿ ಮುಚ್ಚೋದ್ರಿಂದ ಅದು ಅಲ್ಲೇ ಒಳಗಡೆನೆ ಹೋಗ್ಬಿಟ್ಟು ಈ ಒಂದು ಕೀಟ ಅಲ್ಲಿ ಸತ್ತೋಗುತ್ತೆ. ನಾನು ಮಾಡ್ತಕ್ಕಂಥ ಈ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಇವುಗಳನ್ನ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳ ಜೊತೆ ಹಾಗೂ ನಿಮ್ಮ ತಿಳಿದಿರ್ತಕ್ಕಂಥ ಫೇಸ್ಬುಕ್, ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡ್ಕೊಳ್ಳಿ. ಇದರಿಂದ ನನಗೆ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.